ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಅತ್ಯಂತ ಹೆಲ್ದಿಯಾಗಿ ಭಾಳ ಜಲ್ದಿನ ಮಾಡ್ಕೊಳ್ಳುವಂತಹ ಒಂದು ಬೇಳೆ ಸಾರು ರೆಸಿಪಿನ ತೋರಿಸ್ಕೊಡಕತ್ತೀವಿ ರೀ. ಮನ್ಯಾಗ ನಿಮಗೆ ಯಾವುದೇ ತರಕಾರಿಯನ್ನು ಮಾಡೋಕೆ ಭಾಳ ಬ್ಯಾಸ ಬಂದಿರ್ತೈತೆ ರೀ. ಅವಾಗ ಈ ಒಂದು ಸಿಂಪಲ್ ಆಗಿರುವಂತಹ ಸಾರನ್ನು ಮಾಡಿ ನೋಡ್ರಿ, ಭಾಳ ಮಸ್ತ್ ಅನಿಸ್ತೈತಿ ಈ ಒಂದು ದಾಲ್ ರೆಸಿಪಿ. ಹಂಗಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಅರ್ಧ ಕಪ್ಪಷ್ಟ ತೊಗರಿ ಬೇಳೆಗಳನ್ನ ತೊಗೊಳ್ಬೇಕ್ರಿ. ತಿತ್ರಲ್ಲ, ಅರ್ಧ ಕಪ್ಪಷ್ಟ ಒಂದು ಕುಕ್ಕರ್ದಾಗ ಹಾಕಿ ಏನು ಮಾಡ್ರಿ, ಒಂದ್ಸಲ ಚಲೋತ್ನಂಗಿನ ವಾಶ್ ಮಾಡ್ಕೊಂಡು ಬರ್ರಿ. ಅದಾದ ನಂತರ ಇದಕ್ಕೆ ನೀರನ್ನು ಸೇರಿಸ್ಬೇಕ್ರಿ. ಒಂದು ಅರ್ಧ ಕಪ್ಪಿಗೆ ಒಂದು ಎರಡು ಕಪ್ಪಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಎರಡು ಹಸಿಮೆಣ್ಸಿಕಾಯಿಗಳನ್ನ ಈ ರೀತಿ ನಡಬರ್ಕ್ ಸೀಳಿ ಹಾಕ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ರಿ, ಉಳ್ದಿದ್ದು ಆಮೇಲೆ ಹಾಕೋಣ. ಆಮೇಲೆ ತ ಇದಕ್ಕೆ ಒಂದು ಈಟ ಅರಿಶಿನ ಪುಡಿಯನ್ನು ನಾವಿಲ್ಲಿ ಸೇರಿಸೋಣ ರೀ. ಅರಿಶಿನ ಪುಡಿ ಆದ ನಂತರ ಒಂದು ಈಟ್ ಅದನ್ನು ಮಿಕ್ಸ್ ಮಾಡಿದಂಗೆ ಮಾಡಿ ಇಲ್ಲಿ ನಾವು ಅದನ್ನ ಕುದಿಯಾಕ ಇಡ್ಬೇಕ್ರಿ. ಒಂದು ಎರಡರಿಂದ ಮೂರು ಸೀಟಿ ಎಟ್ಟು ಹೊಡೆಸ್ತೀರಿ ನೋಡ್ರಿ, ಮೂರು ಸೀಟಿ ಹೊಡೆಸ್ರಿ ಬರೋಬ್ಬರಿ ಆಗಿಬಿಡ್ತೈತಿ. ಆಮೇಲೆ ಏನು ಮಾಡ್ರಿ, ಒಂದು ಬೆಳ್ಳುಳ್ಳಿ ಹೆಸರು ದಮ್ ದಮ್ಮಣು ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರು ತೊಗೊಂಡ ಅದನ್ನು ನೀವು ದಮ್ ದಮ್ಮಂಗಿನ ಜಜ್ಜಿ ಬಿಡ್ರಿ. ಇಷ್ಟು ಆದ್ಮೇಲೆ ತ ಬೇಳೆ ಅನ್ನತನ ಕುದ್ದಿರ್ತಾವ್ರಿ, ಬರೋಬ್ಬರಿಯಾಗಿ ಕುದ್ದಾವು. ಒಂದು ಮೂರು ಸೀಟಿ ಹೊಡೆದಾದ್ಮೇಲೆ ತ ನೀವು ನೋಡ್ಬೋದು ರೀ. ಇವನ್ನ ನೆನೆಸಿಡ್ಬೇಕು ಹಂಗೆ ಹಿಂಗೆ ಅಂತ ಏನೂ ಇಲ್ಲ, ಆರಾಮ್ ಸರಿಯಾಗಿ ಕುದ್ದಿರ್ತಾವೆ. ನೀವು ಒಂದು ಬಿಟ್ರೆ ತೊಗೊಂಡ ಗರ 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 ತಿರುಗಿಸಿ ಇಟ್ಕೊಂಡು ಬಿಡ್ರಿ. ಇನ್ನು ಮುಂದಕ್ಕೆ ಒಂದು ಪಾನ ಅಥವಾ ಒಂದು ಕಡಾಯಿ ಯಾವ್ದ್ರ ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಕಾದಾದ್ಮೇಲೆ ರೀ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಜಜ್ಜಿಟ್ಕೊಂಡಂತಹ ಬೆಳ್ಳುಳ್ಳಿಯನ್ನು ಹಾಕಿ ಚಲೋತ್ನಂಗೆ ಒಂದು ಈಟ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿರಿ. ಅದು ಆದ ನಂತರ ಅದಕ್ಕೆ ಚಿಟಿಕೆಯಷ್ಟು ಇಂಗನ್ನು ನೀವಿಲ್ಲಿ ಸೇರಿಸ್ರಿ. ಇಂಗನ್ನು ಸೇರಿಸಿದ ನಂತರ ಕರಿಬೇವು ಚಲೋ ಅಂತ ಕರಿಬೇವು ಎಲೆಗಳನ್ನ ಹಾಕಿ ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿರಿ. ಆಗಲೇ ಏನು ನಾವು ಇನ್ನೂ ಉಳಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಉಳ್ಳಾಗಡ್ಡಿ, ಅವನ್ನ ತೊಗೊಂಬಂದು ಇದ್ರಾಗನ ಸೇರಿಸ್ರಿ. ಸೇರಿಸಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿರಿ. ಈ ಒಂದು ದಾಲ್ ರೆಸಿಪಿ ಭಾಳ ಸಿಂಪಲ್ಲಾಗಿ ಭಾಳ ಕಡಿಮೆ ಮಸಾಲೆಗಳಿಂದ ಮಾಡುವಂಥ ರೆಸಿಪಿ ರೀ. ನೀವು ಯಾವುದೇ ಸಣ್ಣ ಸಣ್ಣ ಹೋಟೆಲ್ ಅಥವಾ ಸಣ್ಣ ಸಣ್ಣ ದಾಬಾಕ್ ಹೋದ್ರಿ ಅಂತಂದ್ರೆ ಎಲ್ಲ ಕಡೆ ಸಿಗ್ತೈತಿ. ಆಮೇಲೆ ತ ಇದಕ್ಕೆ ಏನು ಮಾಡಿರಿ, ಒಂದು ಹಸಿಮೆಣ್ಸಿಕಾಯಿ ಒಂದು ಎರಡು ಮೂರು ಹಸಿಮೆಣ್ಸಿಕಾಯಿ ಉದ್ದದ ಸೀಳೆ ಹಾಕ್ರಿ. ನೋಡ್ಕೊಂಡು ಖಾರ ಕಡಿಮೆ ಇರುವಂಥವು ಎಟ್ಟು ಬೇಕು ಅಷ್ಟು ಹಾಕಿರಿ. ಜಾಸ್ತಿ ಹಾಕಿದ್ರು ಇಲ್ಲ ಅನ್ನಂಗಿಲ್ಲ, ಆದ್ರೆ ಖಾರ ಕಡಿಮೆ ಹಾಕ್ರಿ. ಆಮೇಲೆ ತ ಇವನ್ನ ಸ್ವಲ್ಪ ತಿರುವಾಡಿದ ಆದ್ಮೇಲೆ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ನೀವಿಲ್ಲಿ ಸೇರಿಸಿ ಸಮಾಧಾನಲೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊಂತ ಇರಬೇಕಾಕೈತ್ರಿ. ಈಗ ಈ ಹಾಕಿದ ಟೊಮೆಟೊ ಎಲ್ಲ ಚಲೋತ್ನಂಗೆ ಕರಗಬೇಕು ಅಂತಂದ್ರೆ ಅದಕ್ಕೆ ನಡ್ಬರ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ರಿ. ಉಪ್ಪನ್ನು ಸೇರಿಸಿದ ನಂತರ ಮತ್ತೊಮ್ಮೆ ನಾವು ಅರಿಶಿನ ಪುಡಿಯನ್ನು ಹಾಕೋಣ. ಅರಿಶಿನ ಪುಡಿ ಆದ ನಂತರ ಒಂದು ಇಟ ಏನು ರೀ ಅಂತಂದ್ರೆ ಧನಿಯಾ ಪೌಡ್ರ್ ಅಥವಾ ಕೊತ್ತಂಬರಿ ಕಾಳಿನ ಪುಡಿಯನ್ನು ಹಾಕ್ರಿ. ಇಷ್ಟು ಹಾಕಿ ಮತ್ತು ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಇಟ್ಟಾದ್ಮೇಲೆ ಮತ್ತೆ ಯಾವ್ದು ಮಸಾಲೆ ಅದಕ್ಕೆ ಬೇಕಾಗಿಲ್ಲರಿ. ಇಷ್ಟ ಆಗಲಿ ಕರೆಕ್ಟಾಗಿ ಈ ಟೊಮೆಟೊ ಎಲ್ಲ ಪೂರ್ತಿ ಸಾಫ್ಟ್ ಆಗ್ಬೇಕಂತೇನಿಲ್ಲ, ನಮ್ಮ ನಾವು ಹಿಂಗೆ ಉಳಿಯತ್ತವ್ರಲೆ ಅಷ್ಟೇ ಉಳಿದ್ರೂ ಸಾಕ್ರಿ. ಇನ್ನು ಮುಂದಕ್ಕೆ ನಾವೇನು ಮಾಡ್ಬೇಕ್ರಿ, ಬರೋಬ್ಬರಿಯಾಗೆಲ್ಲ ಬೀಟ್ ಮಾಡ್ಕೊಂಡಂತಹ ದಾಲ್ ಅಥವಾ ಬೇಳೆ ಏನು ರೆಸಿಪಿ ಇತ್ತಿರಲ್ಲ ಅದನ್ನು ಕುದಿಸಿದ ಬೇಳೆನ ತೊಗೊಂಡು ಬಂದು ಇದ್ರಾಗ ಹಾಕಿ ಕಂಪ್ಲೀಟಾಗಿ ಅದನ್ನು ಮಿಕ್ಸ್ ಕೊಡ್ಬೇಕ್ರಿ. ಈ ಹಸಿಮೆಣ್ಸಿಕಾಯಿ, ಟೊಮೆಟೊ ಮತ್ತು ಏನೇನು ಇತ್ತಿರಲ್ಲ ಅದೆಲ್ಲ ಕೂಡ್ಕೊಳ್ಳೋ ಹಂಗೆ ನೀವು ನೋಡ್ಕೊಂಡು ಸಮಾಧಾನಲೆ ಒಮ್ಮೆ ಅದನ್ನು ಮಿಕ್ಸ್ ಕೊಡ್ರಿ. ಇನ್ನು ಇದು ರೊಟ್ಟಿ ಚಪಾತಿಗೆ ಆದ್ರೆ ಇಟ್ಟ ಬರೋಬ್ಬರಿ ಐತ್ರಿ. ಆದ್ರೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೆ ಇನ್ನೊಂದು ಕಪ್ಪಷ್ಟು ನೀರನ್ನು ಹಾಕಿ ಇಲ್ಲಿ ತೊಗೊಂಡು ಬಂದು ಮಿಕ್ಸ್ ಮಾಡೋಣ. ಅಂದ್ರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಬರ್ತೈತಿ. ನೀವು ಅನ್ನ ಯಾವ್ದು ಬೇಕಾದ್ರೆ ರೈಸ್ ಜೊತೆ ತಿನ್ನಾಕ ಭಾಳ ಮಸ್ತ್ ಅನಿಸ್ತೈತಿ ರೀ. ಈ ಹಿಂಗೆ ಮಾಡಿ ಚಲೋ ತಂಗೆ ಅದನ್ನು ಕುದಿ ಬರುವಂಗೆ ಕುದಿಸ್ರಿ. ಇಷ್ಟು ಕುದ್ದಿತು ಅಂತಂದ್ರೆ ಭಾಳ ಮಸ್ತಾಗಿ ಅತಿ ಸಿಂಪಲ್ಲಾಗಿ ಮಾಡುವಂತಹ ಒಂದು ದಾಲ್ ರೆಸಿಪಿ ಅಥವಾ ಬೇಳೆ ಸಾರು ರೆಸಿಪಿ ರೆಡಿ ಆಕೈತಿ. ಇನ್ನೊಂದೇನ್ರಿ ಅಂತಂದ್ರೆ ನೀವು ಇದನ್ನು ಮಾಡುವ ಖಾರ ಅಂದ್ರೆ ಮೆಣಸಿನ್ಕಾಯಿ ಏಟ್ ಬೇಕೋ ನೋಡ್ಕೊಂಡು ಅಷ್ಟೇ ಹಾಕ್ರಿ. ಆಮೇಲೆ ತ ಮುಂದಕ್ಕೆ ಏನು ಮಾಡಿರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಣ್ಣು ಹಾಕಿ ಬರೋಬ್ಬರಿಯಾಗಿ ಮಿಕ್ಸ್ ಕೊಟ್ಬಿಡ್ರಿ. ಇನ್ನು ಮನೆಗೆ ಯಾರೇ ಬಂದರು ಸ್ವಲ್ಪ ಇದನ್ನ ಸ್ಪೆಷಲ್ ಮಾಡಬೇಕು, ದಾಬಾ ಸ್ಟೈಲ್ ತಡ್ಕ ಕೊಡಬೇಕು ಅಂತಂದ್ರೆ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟು ಅದ್ರಾಗ ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ, ಖಾರ, ಆಮೇಲೆ ತ ಒಣ ಮೆಣಸಿನ್ಕಾಯಿ ಹಾಕಿ ಇದಕ್ಕೆ ಮತ್ತು ಕೆಂಪು ಖಾರದ ಪುಡಿ ಒಂದಿಟ್ಟು ಹಾಕಿ ತಡ್ಕ ಕೊಟ್ರಿ ಅಂತಂದ್ರೆ ಭಾಳ ಭಾರಿ ಆಗ್ತೈತಿ. ಅತಿ ಸುಲಭವಾಗಿ ನೀವು ಅದನ್ನು ಮಾಡ್ಕೊಳ್ಬೋದು ರೀ. ಹಾಗಾದ್ರೆ ನಿಮಗೆ ಹೆಂಗೆ ಬೇಕೋ ಹಂಗೆ ಸಿಂಪಲ್ ಆಗಿರೇ ಮಾಡಿರಿ, ಇಲ್ಲ ಸ್ಪೆಷಲ್ ಆಗಿರೇ ಮಾಡಿರಿ, ಒಟ್ಟು ಈ ಒಂದು ರೆಸಿಪಿ ಎಂಜಾಯ್ ಮಾಡಿ. ಮತ್ತು ಇನ್ನಿತರ ಹಲವಾರು ದಾಲ್ ರೆಸಿಪಿ ಅಥವಾ ಹಲವಾರು ಸಾಂಬಾರು ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು, ಅವನು ನೀವು ನೋಡ್ಕೊಂಡು ಬಂದಿಲ್ಲ ಅಂತಂದ್ರೆ ಒಂದ್ಸಲಿ ನೋಡಿ ಟ್ರೈ ಮಾಡಿರಿ ಅಂಥೇಳಿ ನಾವು ಹೇಳ್ತೀವಿ ರೀ. ಹಂಗೆ ಇನ್ನು ತನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.